ಸರ್ಕಾರದ ಸೌಲಭ್ಯಗಳನ್ನು ಜನರಿಗೆ ತಲುಪಿಸುವುದು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಅಸಂಘಟಿತ ಕಾರ್ಮಿಕ ಹಾಗೂ ನೌಕರರ ವಿಭಾಗದ ಪ್ರಮುಖ ಉದ್ದೇಶವಾಗಿದೆ ಎಂದು ರಾಷ್ಟ್ರೀಯ ಸಂಯೋಜಕರಾದ ಶ್ರೀಮತಿ ಮಮತಾ ತಿಳಿಸಿದ್ದಾರೆ. ಕೋಲಾರ ನಗರದಲ್ಲಿ ನಡೆದ ಉಚಿತ ಲೇಬರ್ ಕಾರ್ಡ್ ಮತ್ತು ಆಯುಷ್ಮಾನ್ ಭಾರತ್ ಕಾರ್ಡ್ ವಿತರಣಾ ಶಿಬಿರಕ್ಕೆ ಭೇಟಿ ನೀಡಿದ ಸಂದರ್ಭದಲ್ಲಿ ಅವರು ಮಾತನಾಡಿದರು. ಈ ಶಿಬಿರವನ್ನು ಜಿಲ್ಲಾ ಕಾರ್ಯಾಧ್ಯಕ್ಷ ಸಮೀರ್ ಪಾಷಾ, ಬ್ಲಾಕ್ ಅಧ್ಯಕ್ಷ ಆರೋಗ್ಯನಾಥನ್ ಹಾಗೂ ಕೆಎಂಡಿಸಿ ನಿರ್ದೇಶಕ ಅಬ್ದುಲ್ ಖಯ್ಯಾಂ ನೇತೃತ್ವದಲ್ಲಿ ಆಯೋಜಿಸಲಾಗಿತ್ತು. ಮಮತಾ ಮಾತನಾಡಿ, ರಾಜ್ಯ ಸರ್ಕಾರ ಅಸಂಘಟಿತ ಕಾರ್ಮಿಕರ ಕಲ್ಯಾಣಕ್ಕಾಗಿ ಹಲವಾರು ಯೋಜನೆಗಳನ್ನು ಜಾರಿಗೆ ತಂದಿದೆ. ಕಟ್ಟಡ ಕಾರ್ಮಿಕರು, ಎಲೆಕ್ಟ್ರಿಕ್ ಕಾರ್ಮಿಕರು, ಪತ್ರಕರ್ತರು, ರೈತ ಕಾರ್ಮಿಕರು ಸೇರಿದಂತೆ ನೂರ ಮೂವತ್ನಾಲ್ಕು ತರಹದ ಕಾರ್ಮಿಕ ವರ್ಗಗಳು ಸರ್ಕಾರದ ವ್ಯಾಪ್ತಿಗೆ ಒಳಪಡುತ್ತವೆ. ಪ್ರತಿಯೊಬ್ಬ ಕಾರ್ಮಿಕರು ಕಾರ್ಮಿಕ ಇಲಾಖೆಯಲ್ಲಿ ನೋಂದಣಿ ಮಾಡಿಸಿಕೊಂಡು ಶ್ರಮ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಪಡೆಯಬೇಕು ಎಂದು ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಜಿಲ್ಲೆಯ ಉಸ್ತುವಾರಿ ಸತ್ಯನಾರಾಯಣ ಪಟೇಲ್ ಮಾತನಾಡಿ, ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಕಾಂಗ್ರೆಸ್ ಅಸಂಘಟಿತ ಕಾರ್ಮಿಕರ ವಿಭಾಗದ ಜಾಗೃತಿ ಕಾರ್ಯಕ್ರಮಗಳನ್ನು ನಡೆಸುತ್ತಿದ್ದು, ಪ್ರತಿ ಜಿಲ್ಲೆಯಲ್ಲಿ ಕಚೇರಿಗಳನ್ನು ಪ್ರಾರಂಭಿಸಿ ಜನರಿಗೆ ಮಾಹಿತಿ ನೀಡಲಾಗುತ್ತಿದೆ ಎಂದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಅಧ್ಯಕ್ಷ ಶ್ರೀನಾಥ್, ಕಾರ್ಯದರ್ಶಿ ಶಿವಣ್ಣ, ಸಂಘಟನಾ ಕಾರ್ಯದರ್ಶಿಗಳು ನರಸಿಂಹಮೂರ್ತಿ, ಬಿ ಮಂಜುನಾಥನ್, ಸೋಷಿಯಲ್ ಮೀಡಿಯಾ ವಿಭಾಗದ ಅನಂತಕುಮಾರ್, ಕೊಳತೂರು ಶ್ರೀನಿವಾಸ್, ಈಶ್ವರಪ್ಪ, ಮುಖಂಡರಾದ ಜುನೇದ್, ಕಮ್ರಾನ್ ಹಾಗೂ ಅನೇಕರು ಉಪಸ್ಥಿತರಿದ್ದರು. ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ RASHTRA DHWANI NEWS KANNADA.
ಉದ್ದೇಶ ಅದೇ. ಸೊ ಅದ್ರ ಪ್ರಕಾರ ಈಗ ಆ, ನಮ್ಮ ಬೋರ್ಡ್ ಎಷ್ಟು ಬೋರ್ಡ್ಗಳಿದೆ? ಅಸಂಘಟಿತ ಕಾರ್ಮಿಕರ ಬೋರ್ಡ್ ಇದೆ, ಆಮೇಲೆ ಕನ್ಸ್ಟ್ರಕ್ಷನ್ ವರ್ಕರ್ಸ್ ಬೋರ್ಡ್ ಇದೆ. ಸೊ ಇದರಲ್ಲಿ ಏನೇನು ನಾವು ಆ, ಬೇರೆ ಬೇರೆ ಕಾರ್ಯಕ್ರಮಗಳು ನಮ್ಮ ಜನಗಳಿಗೆ ತಲುಪಿಸುವಂಥದ್ದನ್ನ ಅದನ್ನ ಫಸ್ಟ್ ನಾವು ತಿಳ್ಕೊಬೇಕಾಗತ್ತೆ. ನನ್ನ ಸಹೋದರನಾದ ಸಮೀರ್ ಅವರು ಇದ್ರ ಬಗ್ಗೆ ಎಲ್ಲ ಧೀ- ಬಹಳ ಆ, ಒಂದು ಡೀಪ್ ಆಗಿ ಅಧ್ಯಯನ ಮಾಡಿ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ದಾರೆ. ಕನ್ಸ್ಟ್ರಕ್ಷನ್ ವರ್ಕರ್ಸ್ ಬೋರ್ಡ್ ಅಂದ್ರೆ ಇಡೀ ಕರ್ನಾಟಕದಲ್ಲಿ ಎಲ್ಲೇ ಕಟ್ಟಡ ನಿರ್ಮಾಣ ಆದ್ರೂನು ಅದರ ಒಂದು ಪರ್ಸೆಂಟ್ ಸೆಸ್ ಆ ಬೋರ್ಡ್ಗೆ ಹೋಗುತ್ತೆ. ಅಂದ್ರೆ ಈ ಕರ್ನಾಟಕದಲ್ಲಿ ಕನ್ಸ್ಟ್ರಕ್ಷನ್ ನಡೀತಾನೆ ಇರುತ್ತೆ, ಆ ಬೋರ್ಡ್ ಅಲ್ಲಿ ದುಡ್ಡು ರೆಕರಿಂಗ್ ಆಗಿ ಬರ್ತಾನೆ ಇರುತ್ತೆ. ಈ ಮಾತು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ದಯವಿಟ್ಟು ನಿಮ್ಮ ಜೊತೆಗೆ ಯಾರ್ಯಾರು ಈ ಕಟ್ಟಡ ಕಾರ್ಮಿಕರಿದ್ದಾರೆ ಅವ್ರಿಗೆಲ್ಲಾರ್ಗುನು ಈ ಒಂದು ಮಾಹಿತಿನ ತಿಳಿಸಿ. ಇವಾಗ ನಾನ್ ಮೆಂಬರ್ ಆಗಿದ್ದೀನಿ, ಈಗ ತುಂಬಾ ಜನ ಮೆಂಬರ್ ಆದ್ರೆ ಎಲ್ಲಾರ್ಗೂ ದುಡ್ಡು ಸಿಗೋದಿಲ್ಲ, ಆ ತರ ನೀವು ದಯವಿಟ್ಟು ತಿಳ್ಕೊಬೇಡಿ. ಈಗ ಆಗ್ಲೇ ಐದ್ ಸಾವಿರ ಕೋಟಿ ದುಡ್ಡಿದೆ ಅದ್ರಲ್ಲಿ, ಮತ್ತೆ ಅದು ಕಡಿಮೆನೂ ಆಗಲ್ಲ, ಬರ್ತಾನೆ ಇರುತ್ತೆ. ಯಾಕಂದ್ರೆ ಕರ್- ಕರ್ನಾಟಕದಲ್ಲಿ ಕನ್ಸ್ಟ್ರಕ್ಷನ್ ನಡೀತಾನೆ, ನಿರ್ಮಾಣ ನಡೀತಾನೆ ಇರುತ್ತಲ್ಲ, ಒಂದು ಮನೇನಾದ್ರೂ ಕನ್ಸ್ಟ್ರಕ್ಷನ್ ಆಗೇ ಆಗುತ್ತೆ ಇಡೀ ಕರ್ನಾಟಕದಲ್ಲಿ. ಸೊ ಆ ತರ ಆ ಲೆಕ್ಕಾಚಾರದಲ್ಲಿ ಅದು ರೆಕರಿಂಗ್ ದುಡ್ಡಾಗುತ್ತೆ. ಸೊ ಕನ್ಸ್ಟ್ರಕ್ಷನ್ ವರ್ಕರ್ಸ್ ಬೋರ್ಡ್ ಅಲ್ಲಿ ಬಹಳಷ್ಟು ನಮ್ಮ ಕನ್ಸ್ಟ್ರಕ್ಷನ್ ವರ್ಕರ್ಸ್ಗೆ ಬಹಳ ವಿಭಿನ್ನವಾದ ಕಾರ್ಯಕ್ರಮಗಳಿದೆ. ಅಂದ್ರೆ ಮಗು ಹುಟ್ಟದಾಗ್ಲಿಂದ ಒಂದು ಒಬ್ಬ ವ್ಯಕ್ತಿ ಏನು ಮೃತ ಆಗ್ತಾರೆ, ಆ ಮಧ್ಯದಲ್ಲಿ ಎಲ್ಲಾ ತರ ಕಾರ್ಯಕ್ರಮಗಳು ಇದೆ. ಮಗು ಹುಟ್ಟಿದ್ರೆ ಎಂಬತ್ ಸಾವಿರ ಕೊಡ್ತಾರೆ ಮಕ್ಕಳಿಗೆ, ಒಂದನೇ ಕ್ಲಾಸಿಂದ ಪಿ ಹೆಚ್ ಡಿ ವರ್ಗೂ ಓದಕ್ಕೆ. ಮತ್ತೆ ನಮ್ಮ ಕಾರ್ಮಿಕರೇನಿದ್ದಾರೆ ಅವ್ರಿಗೆ ವಿವಿಧ ಕಿಟ್ಗಳು, ಅಂದ್ರೆ ಪ್ಲಂಬರಿಂಗ್ ಕಿಟ್, ಎಲೆಕ್ಟ್ರಿಷಿಯನ್ಗೆ ಕಿಟ್, ಈ ತರ ಬಹಳಷ್ಟು ಕಾರ್ಯಕ್ರಮಗಳಿವೆ. ಸೊ ನಿಮ್ಮ ಜೊತೆಗೆ ಯಾರ್ಯಾರಿದ್ದಾರೆ ದಯವಿಟ್ಟು ಅವ್ರಿಗೆಲ್ಲಾರ್ಗೂ ಹೇಳಿ. ಈ ಮೆಂಬರ್ ಕನ್ಸ್ಟ್ರಕ್ಷನ್ ವರ್ಕರ್ಸ್ ಅಂದ್ರೆ ಓನ್ಲಿ ಮೇಸನ್ಸ್ ಅಲ್ಲ, ದಯವಿಟ್ಟು ಆ ತರ ಮನ್ಸ್ನಲ್ಲಿ ಇದ್ರೆ ಅದರಿಂದ ಹೊರಗಡೆ ಬನ್ನಿ. ನಮ್ಮ ಕಟ್ಟಡ ನಿರ್ಮಾಣ ಮಾಡ್ಲಿಕ್ಕೆ ಯಾರೆಲ್ಲ ಉಪಯೋಗ ಆಗ್ತಾರೆ, ಮೇಸನ್ ಆಗ್ಲಿ, ಟೇಲ್ಸ್ ಹಾಕೋರಾಗ್ಲಿ, ಎಲೆಕ್ಟ್ರಿಷಿಯನ್ ಆಗ್ಲಿ, ಪಂಪ್ ಪ್ಲಂಬರ್ ಆಗ್ಲಿ, ಟೇ ಎಲ್ಲಾರು ಕಟ್ಟಡ ನಿರ್ಮಾಣ ಮಾಡ್ಲಿಕ್ಕೆ ಯಾರೆಲ್ಲ ಉಪಯೋಗ ಆಗ್ತಾರೆ ಅವ್ರು ಎಲ್ಲಾರು ಈ ಬೋರ್ಡಿನ ಅಡಿ ಅವರು ಉಪಯೋಗಗಳನ್ನ ಪಡ್ಕೋಬಹುದು. ಸೊ ಕನ್ಸ್ಟ್ರಕ್ಷನ್ ವರ್ಕರ್ಸ್ ಬೋರ್ಡಿಂದ ಇದು ಇದು ಹೊರತುಪಡಿಸಿ ಬೇರೆ ಕಾರ್ಮಿಕರಿಗೆ ಏನಿದೆ ಅಂತ ನೀವು ಕೇಳ್ಬೋದು. ಈಗ ನಮ್ಮ ಸರ್ಕಾರ ಹೊಸದಾಗಿ ನೂರ ಮೂವತ್ತ ನಾಲ್ಕು ಇನ್ನೂ ಹೆಚ್ಚು ವರ್ಗಗಳನ್ನ ಅದರಲ್ಲಿ ಆಡ್ ಮಾಡಿದೆ. ಅಂದ್ರೆ ಅದರಲ್ಲಿ ಎಲ್ಲಾ ತರ ವರ್ಗಗಳು ಬರ್ತಾರೆ. ಎಕ್ಸಾಂಪಲ್, ಈಗ ಪೂಜೆ ಮಾಡೋರು, ಈಗ ನಿಮ್ಮ ದರ್ಗಾದಲ್ಲಿ ಪೂಜೆ ಮಾಡ್ತಾರಲ್ಲ, ಅವು ಅವ್ರಿಗೂನು ಆ ಈ ಬೋರ್ಡ್ ನಲ್ಲಿ ಸೇರ್ಸ್ಕೋಬಹುದು. ಮುಂಚೆ ಈ ಆ ಒಂದು ಆ ಇರ್ಲಿಲ್ಲ. ಅಂದ್ರೆ ಯಾರ್ಯಾರು ಪೂಜೆ ಮಾಡ್ತಾರೆ ಅವ್ರಿಗೆಲ್ಲ ಒಂದು ಅವ್ರಿಗೆ ಅವ್ರನ್ನ ಇದಕ್ ಸೇರ್ಸೋ ಹಾಗೂ ಇರ್ಲಿಲ್ಲ ಇರ್ಲಿಲ್ಲ. ಈಗ ಹೀಗೆ ಏನಿದೆ ಅಂದ್ರೆ ಯಾರೆಲ್ಲ ರಿಲಿಜಿಯಸ್ ಪೂಜೆ ಮಾಡ್ತಾರೆ ಅವ್ರನ್ನು ಈ ಬೋರ್ಡ್ಗೆ ಆಡ್ ಮಾಡುವಂಥದ್ದು. ಅವ್ರಿಗೆ ಸ್ಮಾರ್ಟ್ ಕಾರ್ಡ್ ಅಂತ ಒಂದು ಇದೆ. ಈಗ ಆಸ್ ಆಫ್ now ಅದರಲ್ಲಿ ಇನ್ಶೂರೆನ್ಸ್ ಮತ್ತೆ ಕಡಿಮೆ ಆ ತರ ಕಡಿಮೆ ಸ್ಕೀಮ್ಸ್ ಇದೆ. ಆದ್ರೆ ಮುಂದಕ್ಕೆ ಏನೇ ನಮ್ಮ ಅಸಂಘಟಿತ ಕಾರ್ಮಿಕರಿಗೆ ಸೆಂಟ್ರಲ್ ಗವರ್ಮೆಂಟ್ ಇಂದ ಆಗ್ಲಿ ಸ್ಟೇಟ್ ಗವರ್ಮೆಂಟ್ ಇಂದ ಆಗ್ಲಿ ಏನೇ ಒಂದು ಫೆಸಿಲಿಟಿ ಕೊಡ್ಬೇಕಾದ್ರೂನು ಈ ಕಾರ್ಡ್ಗಳ ಮುಖಾಂತರನೇ ಕೊಡ್ಬೇಕು ಅಂತ. ಮತ್ತೆ ಈಗ ಏನಂದ್ರೆ ವೆರಿ ಇಂಪಾರ್ಟೆಂಟ್ ಏನಂದ್ರೆ ಎರಡಕ್ಕೂ ಸ್ಮಾರ್ಟ್ ಕಾರ್ಡ್ ಕೊಡ್ತಾ ಇದ್ದಾರೆ. ಅಂದ್ರೆ ಆ ಕಾರ್ಡ್ ಅಲ್ಲಿ ನಿಮಗೆ ಎಲ್ಲಾ ಡೀಟೇಲ್ಸು ಇರುತ್ತೆ. ಸೊ ದಯವಿಟ್ಟು ನಿಮ್ಗೆ ಯಾರ್ಯಾರು ಗೊತ್ತಿದ್ದಾರೆ ಎಲ್ಲಾರ್ನೂ ಕರ್ಕೊಂಬನ್ನಿ. ಈ ನನ್ನ ಸಹೋದರ ಸತ್ಯ ಹೇಳಿದಾಗೆ ಈ ಕಾರ್ಯಕ್ರಮ ಮಾಡೋದು ನಿಜವಾಗ್ಲೂ ಸುಲಭದ ಕೆಲಸ ಅಲ್ಲ. ಸೊ ಫ್ರೀಯಾಗಿ ಮಾಡ್ತಾ ಇದ್ದಾರೆ ಅಂತ ಹೇಳಿ ಏನು ಅದಕ್ಕೇನ್ ಇಂಪಾರ್ಟೆನ್ಸ್ ಇಲ್ಲ ಅಂತಲ್ಲ. ಅವರು ಅವರ ಪರಿಶ್ರಮನೂ ಹಾಕ್ತಾ ಇದ್ದಾರೆ, ಟೈಮ್ ಹಾಕ್ತಾ ಇದ್ದಾರೆ, ದುಡ್ಡು ಹಾಕ್ತಾ ಇದ್ದಾರೆ. ಯಾಕೆ ಹಾಕ್ತಾ ಇದ್ದಾರೆ ಅಂದ್ರೆ ನಿಮಗ್ ಒಳ್ಳೇದಾಗ್ಲಿ ಅಂತ. ನಮ್ಮ state I mean district president ಇದ್ದಾರೆ ಶ್ರೀನಾಥ್ ಅವರು, ಅವರು ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ನಮ್ಮ ಇಡೀ ಟೀಮ್ ಇಲ್ಲೇನ್ ಕೂತಿದೆ, ನಮ್ ನಮ್ ಕೋಲಾರ ಜಿಲ್ಲೆಗೆ ನಮ್ಮ ಕಾರ್ಮಿಕರಿಗೆ ಉಪಯೋಗ ಆಗಬೇಕು ಅನ್ನೋ ಒಂದೇ ಕಾರಣದಿಂದ ಎಲ್ಲ ಒಗ್ಗಟ್ಟಿನಿಂದ ನಾವು ಕೆಲಸ ಮಾಡ್ತಾ ಇದ್ದೀವಿ. ಸೊ ಈ ಈ ಬೇರೆ ಏನಾದ್ರೂ ಇದರಲ್ಲಿ ಡೌಟ್ಸ್ ಇದ್ರೆ ನನ್ನ ಕೇಳ್ಬೋದು, ಅಥವಾ ನನ್ನ ಸಹೋದರ ಸಮೀರ್ ಅವರು ಇದ್ದಾರೆ, ಮತ್ತು ನಮ್ಮ ಸಂಘಟನೆಯಲ್ಲಿ ಎಲ್ಲಾರ್ಗು ಈ ಮಾಹಿತಿಗಳು ಇರುತ್ತೆ. ಸೊ ಏನಾದ್ರೂ ಇದ್ರೆ ದಯವಿಟ್ಟು ಮಾಡಿ. ಮತ್ತೆ ನಿಮ್ಮ ಜೊತೆಗಿರೋರ್ಗು ಯಾವುದೇ ಕಾರ್ಯ ಲೇಬರ್ಗಳಾಗ್ಲಿ ಎಲ್ಲಾರ್ಗು ಬಂದು ನೋಂದಾವಣಿ ಆಗಕ್ಕೆ ಹೇಳಿ. ಆ, ಯಾ- ನಾನು ಮುಗ್ಸೋಕ್ಕಿಂತ ಮುಂಚೆ ಒಂದ್ ಹೇಳ ಒಂದೇ ಒಂದು ಇನ್ಫಾರ್ಮೇಶನ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ನಿಮಗೆ ಇವಾಗ ಅನ್ನಿಸ್ಬೋದು, ಇವಾಗ ಕನ್ಸ್ಟ್ರಕ್ಷನ್ ವರ್ಕರ್ಸ್ ಬೋರ್ಡ್ ಅಲ್ಲಿ ತುಂಬಾ ಕಾರ್ಯಕ್ರಮಗಳಿದೆ, ಬೇರೆದು ಅಷ್ಟೊಂದಿಲ್ಲ, ಯಾಕೆ ನಾನು ಮೆಂಬರ್ ಆಗ್ಬೇಕು ಅಂದ್ರೆ, ಕೋವಿಡ್ ಟೈಮ್ನಲ್ಲಿ ಎರಡೆರಡು ಸಾವಿರ ಎಲ್ಲ ಆ, ಬೇರೆ ಕಾರ್ಮಿಕರುಗಳಿಗೂ ಎರಡೆರಡು ಸಾವಿರ ಬಂತು. ಆಗ ನಮ್ ಮುಂದೆ ಆಗಿದ್ದು ಮೊದಲನೇ ಒಂದು ಮೇನ್ ಡಿಫಿಕಲ್ಟಿ ಅಂದ್ರೆ ಇವ್ರನ್ನ ಐಡೆಂಟಿಫೈ ಮಾಡಕ್ಕೆ ಆಗಿಲ್ಲ ನಮ್ಮ ಕೈಲಿ, ಎಷ್ಟು ಜನ ಇದ್ದಾರೆ ಏನು, ನಮ್ಮ ಹತ್ರ ಒಂದು ಡೇಟಾನೇ ಇರ್ಲಿಲ್ಲ. ಅವಾಗ ನಾವು ಬಂದಿದ್ದೆ ಈ ಈ ಈ ಶ್ರಮ್ ಕಾರ್ಡ್. ಸೊ ಏನ್ ಎಲ್ಲಾ ಡೇಟಾ ಈಗ ನಮ್ ಇವಾಗ ನಾವು ಕಾರ್ಪೆಂಟರ್ ಅಥವಾ ಯಾವ್ದೋ ಒಂದು ವರ್ಗಕ್ಕೆ ನಾವು ಒಂದು ಹೆಲ್ಪ್ ಮಾಡ್ಬೇಕು ಅಂತ ಯೋಚನೆ ಮಾಡ್ತೀವಿ ಅನ್ಕೊಳ್ಳಿ, ಸರ್ಕಾರದ ಕಡೆಯಿಂದ ನಮ್ಮ ಹತ್ರ ಡೇಟಾ ಇತ್ತು ಅಂದ್ರೆ ಆ ಜನಗಳನ್ನ ಮುಟ್ಟೋದು ಈಸಿ. ಸೊ ನೀವು ಎಷ್ಟು ಜನ ಇದ್ದೀರಾ, ಈಗ ಒಂದು ವರ್ಗದ ಜನ, ಈಗ ಪಂಚರ್ ಹಾಕೋರು ಅನ್ಕೊಳ್ಳಿ, ಪಂಚರ್ ಹಾಕೋ.